ಹಾಯ್ ಮಾಡ್ರೆ.
Hi, hello, welcome to your YouTube channel Bhagyasiddesh vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ವೀಡಿಯೋ ಹಾಕೋದು ಲೇಟ್ ಆಯಿತು, ಕ್ಷಮೆ ಇರಲಿ. ಮತ್ತು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿ. ಮತ್ತು ಲೈಕ್ ಕೊಟ್ಟಿಲ್ಲ ಅಂದರೆ ಹಾಗೆ ಲೈಕ್ ಕೊಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇದು ನನ್ನ ತಂಗಿ ಮದುವೆ. ಬೆಳಗ್ಗೆನೆ ದೇವ್ರ ತರಕ್ಕೆ ಹೋಗಿದ್ದು. ಅಂದರೆ ನಮ್ಮ ಕಡೆ ಕಂದು ತರೋದು ಅಂತ ಹೇಳ್ತಾರೆ. ನಾವು ಬೆಳಗ್ಗೆನೆ ನೈಟೇ ಮನೆಗೆ ಹೋಗ್ಬಿಟ್ಟಿದ್ವಿ. ಅಲ್ಲಿಂದ ಸಿಂಪಲಾಗಿ ರೆಡಿಯಾಗಿ ಬಂದಿದ್ವಿ, ದೇವ್ರ ತರೋದು ಬೇಗ ಹೋಗೋದ ಅಂತ ಹೇಳಿ. ಅದಾದಮೇಲೆ ನಾವು ಚೌಟ್ರಿಲೇ ರೆಡಿ ಆಗೋದ, ಇವಾಗ ಸಿಂಪಲಾಗಿ ರೆಡಿಯಾಗ ಹೋಗೋದ ಅಂತ ಹೇಳಿ, ದೇವ್ರ ತರೋಕ್ಕೆ ನಮ್ಮ ಮನೆಯವರೇ ಇರಬೇಕಲ್ವ ಇಂಪಾರ್ಟೆಂಟು. ಹಂಗಾಗಿ ನಮ್ಮ ಮನೆಯವ್ರು ಯಾರೂ ಇರಲ್ಲ ಅಂತ ಹೇಳಿ ನಾವು ಬೇಗನೆ ಎದ್ದು ಸ್ನಾನ ಮಾಡಿ ನೀಟ್ ಸುಮಾರು ಸಿಂಪಲಾಗಿ ರೆಡಿಯಾಗಿ ಬಂದ್ವಿ. ಇಲ್ಲಿ ಎಲ್ಲ ಒಂದು ಸ್ವಲ್ಪ ಜನ ಚೌಟ್ರಿಲೂ ಇರೋರಿದ್ದರು. ನಮ್ಮ ಮನೆ ಎಲ್ಲ ಮನೆಗೆ ಹೋಗಿದ್ವಿ, ರೆಡಿಯಾಗಿ ಬಂದ್ವಿ. ಮತ್ತು ದೇವರು ನಮ್ಮ ಮನೆದೇ, ನಮ್ಮ ಚಿಕ್ಕಪ್ಪನ ಮಗ, ಅಲ್ಲಿ ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಚಿಕ್ಕಪ್ಪನ ಮಗನ ಮೇಲೆ ದೇವ್ರು ಬರೋದು ಮಹದೇಶ್ವರ. ಆ ಹುಡ್ಗನ ಕಡೆಯವರು ತಗೊಬಂದು ಅವರೂ ದೇವರೆಲ್ಲ ಪೂಜೆ ಮಾಡಿದರು. ನಮ್ಮದು ಮಹದೇಶ್ವರ ಅಲ್ವಾ, ಹಂಗಾಗಿ ಉಬ್ಬತ್ತಿ ಗಟ್ಟಿ ಹಾಕ್ಲೇಬೇಕು. ನಮಗಂತೂ ಉಬ್ಬತ್ತಿ ಗಟ್ಟಿ ಅಂದರೆ ತುಂಬ ಇಷ್ಟ ನನಗಂತೂ. ನಮ್ಮ ಮನೇಲಿ ಎಲ್ಲ ಫ್ಯಾಮಿಲಿ, ನಮ್ಮ ದೊಡ್ಡಮ್ಮ ಎಲ್ಲರಿಗೂ ಉಬ್ಬತ್ತಿ ಗಟ್ಟಿ ಕೊಟ್ಟು, ನಮ್ಮ ಅಕ್ಕ ಅರ್ಶಿನ ಕುಂಕುಮ ಎಲ್ಲರಿಗೂ ಇಕ್ತಿದ್ರು. ಮತ್ತು ನಮ್ಮ ಚಿಕ್ಕಪ್ಪನ ಮಗಳು, ನನ್ನ ತಂಗಿ ಮತ್ತು ನನ್ನ ತಮ್ಮ ಅವರೆಲ್ಲ ಕಂದ್ಲು ಹೊತ್ಕೊ ಹೋಗೋಕೆ ಅಂತ ರೆಡಿಯಾಗಿದ್ರು. ಇವಾಗ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಅದು ಕಂದ್ಲು ದೇವ್ರಿಗೆಲ್ಲ ರೆಡಿ ಮಾಡಿ ಆದಮೇಲೆ ಇವಾಗ ದೇವ್ರಿಗೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಹುಡುಗಿ ಕಡೆಯವರು ಮತ್ತು ಹುಡುಗನ ಕಡೆಯವರು ಎರಡು ಒಂದೇ ತಾವು ಮಡ್ಗಿ ಅವ್ರ ದೇವರು ಅವ್ರು ರೆಡಿ ಮಾಡಿಕೊಂಡ್ರು, ನಮ್ಮ ದೇವರು ನಾವು ರೆಡಿ ಮಾಡಿಕೊಂಡು, ಮತ್ತು ಎರಡಕ್ಕೂ ಒಟ್ಟಿಗೆ ಪೂಜೆ ಮಾಡಿದ್ವಿ. ಸಪ್ರೇಟ್ ಏನಿಲ್ಲ. ಅವ್ರು ನಮ್ಮ ದೇವ್ರಿಗೂ ಪೂಜೆ ಮಾಡಿ, ಅವ್ರ ದೇವ್ರಿಗೂ ಪೂಜೆ ಮಾಡಿ, ಅವರು ನಾವೆಲ್ಲ ಒಟ್ಟಿಗೆ ದೇವರೆಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮಾಡ್ತಾಯಿದ್ವಿ. ನಮ್ಮ ಮನೆಯವರು ಆಲ್ಮೋಸ್ಟ್ ಎಲ್ಲ ದೇವ್ರ ತರಕ್ಕೆ ಅಂತ ಅಂದಾಗ ಆಲ್ಮೋಸ್ಟ್ ಎಲ್ಲ ಬಂದಿದ್ರು. ನಮ್ಮ ಚಿಕ್ಕಪ್ಪ ಆಗಲಿ, ದೊಡ್ಡಪ್ಪ ಅವರು ಎಲ್ಲ ಎಲ್ಲ ಅಲ್ಲೇ ಇದ್ದು, ಎಲ್ಲರೂ ಅದು ಏನೇನು ಪೂಜೆ ಮಾಡಬೇಕು ಒಂದೊಂದು ಟೈಮ್ ಗೊತ್ತಿಲ್ದೇ ಇರುತ್ತೆ. ಆ ರೀತಿ ಆದಾಗ ದೊಡ್ಡವರಂತ ಇದ್ದು ಇರಬೇಕಲ್ವ. ಇವರು ನಮ್ಮ ದೊಡ್ಡಪ್ಪ ಇದ್ದರು, ಅವ್ರ ಜೊತೆ ಇದ್ದರು. ಅವ್ರಿಗೂ ಹಿಂಗೆ ದೇವ್ರು ಬರ್ತಿತ್ತು, ಪೂಜಾರಿ ಆಗಿದ್ದರು. ಅವ್ರ ಜೊತೆ ಇದ್ದಿದ್ದು. ನಮ್ಮ ದೊಡ್ಡಪ್ಪ ತೀರೋದ್ರು. ಅವ್ರ ಜೊತೆ ಇದ್ದಾಗ ಇವರೊಬ್ರು ಇದ್ದಾರೆ. ಅವ್ರು ಬಂದು ಕರೆಸಿದ್ರು, ಹಳಬ್ರು ಅಂತ ಒಬ್ಬರು ಬೇಕಲ್ವಾ ಅಂತ ಹೇಳಿ. ಅವರು ಏನು ಮಾಡಬೇಕು ಹೆಂಗೆ ಎಲ್ಲ ಅಂತ ಹೇಳಿ ಹೇಳ್ಕೊಡ್ತಿದ್ರು. ಮತ್ತು ಸಾಂಗು ಆಡ್ತಿದ್ರು ದೇವ್ರದ್ದು. ಅವ್ರು ಪೂಜೆ ಮಾಡೋ ಟೈಮಲ್ಲಿ ನೋಡಿ ಕೇಳಿ.
ಕಂದ್ಲು ಹೊರೋರು ಮತ್ತು ಹಿರಿ ಮಕ್ಕಳು ಅಂದರೆ ನಮ್ಮಪ್ಪ, ನಮ್ಮ ದೊಡ್ಡಪ್ಪ, ಚಿಕ್ಕಪ್ಪ ಎಲ್ಲರೂ ಪೂಜೆ ಮಾಡಿದ್ರು ದೇವ್ರಿಗೆ. ಮತ್ತು ಗಂಡು ಮಕ್ಕಳು, ಹೆಣ್ಮಕ್ಳು ಎಲ್ಲರೂ ಪೂಜೆ ಮಾಡಿದ್ರು. ಬಟ್ ಎಲ್ಲರೂ ಪೂಜೆ ಮಾಡೋಕ್ಕೆ ಲೇಟ್ ಆಗುತ್ತೆ ಅಲ್ವಾ, ಧಾರೆ ಮುಹೂರ್ತ ಒಂದು ಸ್ವಲ್ಪ ಬೆಳಗ್ಗೆನೇ ಇತ್ತು. ಹಂಗಾಗಿ ಬೇಗ ಬೇಗ ದೊಡ್ಡ ದೊಡ್ಡವರು ಪೂಜೆ ಮಾಡಿದ್ರು. ಮತ್ತು ಕಂದ್ಲು ಹೊರೋರು ಇರ್ತಾರಲ್ಲ, ಅವರೂ ಪೂಜೆ ಮಾಡಿದ್ರು. ಮತ್ತು ಲಾಸ್ಟ್ ಇದು ಪೂಜೆ ಮಾಡ್ತಾ ಇದ್ದಾರೆ. ನಾವು ಸುಮಾರು ಜನ ನಮ್ಮ ಅಕ್ಕವರೆಲ್ಲ ಲೇಟಾಗಿ ಲೇಟಾಗಿ ಬಂದರು, ನಾವು ಬೇಗನೆ ಬಂದ್ವಿ, ಬೇಗನೆ ಕಂದು ತರ್ತಾರೆ ಅಂತ. ಇಲ್ಲಿ ನನ್ನ ತಂಗಿಗೆ ಮದುವೆ ಆಗಿಲ್ಲ, ಅವ್ರಿಗೇನೆ ಒರ್ಸೋದು, ಮದುವೆ ಆಗಿರೋರು ಹಂಗಾರೆ ಓರಲ್ಲ. ನನ್ನ ತಂಗಿ ಇದ್ರಲ್ಲ, ಹಂಗಾಗಿ ಇವಳಿಗೇನೆ ಎಲ್ಲ ಮದುವೆಯಲ್ಲೂ ಒರ್ಸೋದು. ಎಲ್ಲರೂ ಮದುವೆ ಆಗ್ಬಿಟ್ಟವ್ರೆ ಇವಾಗ ತುಂಬ ಜನ. 18, ನಮ್ಮ ಫ್ಯಾಮಿಲಿಲಿ 18 ಜನ ಹುಡುಗಿರಲ್ಲಿ ಇವಳು ಒಬ್ಳಿದ್ದಾಳೆ. ಇನ್ನು ಚಿಕ್ಕವರು ಅವ್ರು ಬಂದಿರಲಿಲ್ಲ. ಹಂಗಾಗಿ ಇವಳೇ ಇದ್ಲು ಅಂತ ಹೇಳಿ ರೆಡಿ ಮಾಡ್ಕೊಂಡು ಮನೆಯಿಂದ ಬೇಗ ಇವರು ಮನೆಗೆ ಬಂದ್ಬಿಟ್ಟಿದ್ರು. ಇವಳನ್ನು ಕರೆಸ್ಕೊಂಡು ಅವಾಗ ರೆಡಿಯಾಗಿ ಅಲ್ಲಿಂದನೇ ಸಿಂಪಲಾಗಿ ಅವಳು ರೆಡಿಯಾಗ್ಬಿಟ್ಟು ಬಂದ್ಲು. ನೀಟಾಗೇನು ರೆಡಿ ಆಗಿರಲಿಲ್ಲ, ಇಲ್ಲಿ ಬಂದೇ ರೆಡಿ ಆಗ್ತೀನಿ ಅಂತ ಹಂಗಾಗಿ ಹೇಳಿ ಅವಳು ಕಂದು ಒರೆಸಿ ಮತ್ತೆ ನಮ್ಮ ತಮ್ಮದಿರ್ಗೆ ಇಲ್ಲಿ ಎಲ್ಲ ನಿಂತ್ಕೊಂಡು ವೆಯ್ಟ್ ಮಾಡ್ತವ್ರೆ. ಮತ್ತು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿ ಎಲ್ಲರೂ ನೋಡ್ತಿದ್ರು. ಈ ಕಡೆ ನಮ್ಮ ಅತ್ತಿಗೆಗೆ ನೋಡಿ ನೋಡಿ ಅಂತ ಹೇಳ್ತಿದ್ರು. ನನ್ನ ವೀಡಿಯೋನೇ ಮಾಡಲ್ಲ ನೀನು ಯಾವುದ್ರಲ್ಲೂ ಅಂತ ಹೇಳ್ತಿದ್ರು. ಅದಕ್ಕೆ ನೋಡಿ ಅಂತ ಹೇಳಿ ಹೇಳ್ತಿದ್ದೆ. ಇಲ್ಲಿ ದೇವರೆಲ್ಲ ತಗೊಂಡು ಮುಂದೆ ಬಂದ್ವಿ. ಅಷ್ಟೊತ್ತಿಗೆ ನಮ್ಮ ಅತ್ತಿಗೆಗೆ ನಾನೇ ಅವರು ನನ್ನಿಂದೆ ನಿಂತಿದ್ರು. ಅವಾಗ ಅವ್ರಿಗೆ ದೇವ್ರು ಬಂದಿತ್ತು. ಈ ನಮ್ಗೆ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ನೇ ಮಾಡಿರಲಿಲ್ಲ. ನಮ್ಮ ಮನೆಗೆ ಹಿರಿ ಸೊಸೆ ಅಲ್ವಾ, ಹಂಗಾಗಿ ಕಂದು ತಂದಾಗ ಆಲ್ಮೋಸ್ಟ್ ಅವ್ರ ದೇವ್ರು ಬಂದೇ ಬರುತ್ತೆ ಅಲ್ವಾ, ಹಂಗಾಗಿ ಬಂದಿತ್ತು. ಬತ್ತಾನೇ ಇರಲಿಲ್ಲ. ನಮ್ಮ ಮನೆ ದೇವರೇ ಬಂದಿತ್ತು, ಹೆಣ್ಣು ದೇವರು. ನಂಗಂತೂ ಫುಲ್ ಭಯ ಆಗ್ಬಿಡ್ತು, <laughs> ಫಸ್ಟ್ ಟೈಮ್ ದೇವ್ರು ಬಂದಿರೋರ ಹತ್ರ ನಿಂತಿದ್ದು. ಅದಾದಮೇಲೆ ಅವ್ರು ಕಳ್ಸದ ತಟ್ಟೆ ಹಿಡ್ದಿದ್ರಲ್ಲ, ಅವ್ರು ಬಿಡ್ತಾನೆ ಇರಲಿಲ್ಲ. ಅವಾಗ ನಾನೇ ಈಸ್ಕೊಂಡು ಅದಾದಮೇಲೆ ತುಂಬ ಜನ ಹಿಡ್ದಿದ್ರು, ಹಂಗಿದ್ರು ಇದಾಗ್ತಿರ್ಲಿಲ್ಲ. ಆಗ ಹೆಣ್ಣು ಅಪ್ಪ ಅಮ್ಮ ಬಂದು ಅವ್ರನ್ನ ಪೂಜೆ ಮಾಡಿ ಏನೇ ತಪ್ಪು ಒಪ್ಪಾಗಿದ್ರು ಕ್ಷಮಿಸು ಅಂತ ಕೇಳಿಕೊಂಡು ಅಂದರು. ಅವಾಗ ಎಲ್ಲ ಬಿಟ್ಟೋಯ್ತು. ಇಲ್ಲಿ ನನ್ನ ತಮ್ಮ ಪೂಜಾರಿ ಅಲ್ವಾ, ಹಾಗಾಗಿ ಅವ್ರಿಗೂ ಅಲ್ಲಿ ದೇವಸ್ಥಾನ ಮುಂದೆ ಕೆಂಗಣೇಶ್ವರ ಫೇಮಸ್ ಅಲ್ವಾ, ದೇವಸ್ಥಾನ ಮುಂದೆನೇ ನಿಂತು ಅಲ್ಲಿ ದೇವ್ರು ಬಂದಿತ್ತು. ಅವಾಗ ಕರ್ಪೂರ ಎಲ್ಲ ಕಸಿ ಸಮಾಧಾನ ಮಾಡಿದ್ರು. ಅಲ್ಲಿಂದ ಚೌಟ್ರಿ ಹತ್ರ ಫುಲ್ ಸುಸ್ತಾಗ್ಬಿಟ್ಟಿದ್ರು ನಮ್ಮ ಅತ್ತಿಗೆಯವರು. ಹಂಗಾಗಿ ಚೌಟ್ರಿ ಹತ್ರ ಕರ್ಕೊಂಡು ಬಂದ್ಬಿಟ್ವಿ. ಅಲ್ಲೇನೋ ಅವರು ಫುಲ್ ಅಳ್ತವ್ರೆ, ನಿಂತೋದ್ಮೇಲೆ ಫುಲ್ ಅಳ್ತಿದ್ರು. ಅವಾಗ ಹೇಳಿ ಸಮಾಧಾನ ಮಾಡಿ ಚೌಟ್ರಿ ಹತ್ರ ಕರ್ಕೊಬಂದು ರೂಮಲ್ಲಿ ಮಲಗಿಸ್ಬಿಟ್ಟು ರೆಸ್ಟ್ ಮಾಡಿಸಿದ್ರು. ತುಂಬ ಸುಸ್ತಾಗ್ಬಿಟ್ಟಿದ್ರು. ಅದು ಬಂದಮೇಲೆ ತುಂಬ ಸುಸ್ತಾಗ್ತಾರಂತೆ, ನಮ್ಗೆ ಗೊತ್ತಿಲ್ಲ. ಅದಾದಮೇಲೆ ಇಲ್ಲಿ ನಮ್ಮ ಚಿಕ್ಕಪ್ಪ ಬಂದಿದ್ದಾರೆ ನೋಡಿ. ಇಲ್ಲಿ ಹುಡುಗಿಯವ್ರ ಅಪ್ಪ ಅಂದರೆ ನಮ್ಮ ಚಿಕ್ಕಪ್ಪ ಅವರು ಪೂಜೆ ಮಾಡಿದ್ರು. ಪೂಜೆ ಮಾಡಿ ಏನೇ ತಪ್ಪು ಇದ್ದರು ಕ್ಷಮೆ ಇರಲಿ ಅಂತ ಕೇಳಿಕೊಂಡು ಅದಾದಮೇಲೆ ನಾವು ಚೌಟ್ರಿ ಹತ್ರ ಬಂದ್ವಿ. ಚೌಟ್ರಿ ಹತ್ರ ಬಂದಮೇಲೆ ದೇವ್ರಿಗೂ ತಂದಮೇಲೆ ಚೌಟ್ರಿ ಹತ್ರ ಆರತಿ ಮಾಡಿ ಪಾದ ಎಲ್ಲ ತೊಳೆದು ಪೂಜೆ ಮಾಡಬೇಕಲ್ವ, ಹಂಗಾಗಿ ಇಲ್ಲಿ ಚೌಟ್ರಿ ಒಳಗಡೆ ಬಂದು ಎಲ್ಲ ಆರತಿ ಮಾಡಿ ಇಲ್ಲೂ ದೇವ್ರ ಪೂಜಾರಿಗೆ ದೇವ್ರು ಬಂದಿತ್ತು. ಹಂಗಾಗಿ ಹೇಳಿ ಅದೇನೋ ತಪ್ಪು ಕಾಣಿಕೆ ಅಂತ ಹೇಳಿ ಕಟ್ಕೋತಿದ್ರು. ಅದೆಲ್ಲ ಆದಮೇಲೆ ಆರತಿ ಮಾಡಿ ದೇವ್ರು ತಂದು ದೇವ್ರು ಹೊತ್ತಿದ್ದಾರಲ್ಲ ಅವ್ರಿಗೆಲ್ಲ ಪಾದ ತೊಳೆದು ಅರ್ಶಿನ ಕುಂಕುಮ ಇಕ್ಕಿ ಮತ್ತು ಆರತಿ ಮಾಡಿ ಮದುವೆ ಹುಡುಗಿ ಮತ್ತು ಮದುವೆ ಹುಡುಗ ಇಬ್ಬರನ್ನೂ ಕರೆಸಿ ಪೂಜೆ ಮಾಡಬೇಕಾಗಿತ್ತು. ಅದಾದ್ರಲ್ಲಿ ಏನಂದರೆ ಇಬ್ಬರು ಒಂದೇ ಸರಿ ಬಂದ್ಬಿಟ್ರು. ತಾಳಿ ಕಟ್ಟೆ ಗಂಟ ಇಬ್ಬರೂ ಮುಖ ನೋಡೋಂಗಿಲ್ಲ, ಹಂಗಾಗಿ ಇಬ್ಬರು ಬಂದ್ಬಿಟ್ರು. ಅವಾಗ ನನ್ನ ತಂಗಿಗೆ ಬಟ್ಟೆ ಮುಖ ಮುಚ್ಕೊಂಡು ಕರ್ಕೊಂಡು ಹೋದ್ರು. ರೆಡಿ ಮಾಡ್ತಾಯಿದ್ರು, ಇನ್ನೂ ರೆಡಿ ಆಗಿರಲಿಲ್ಲ, ಹುಡುಗಿನ ರೆಡಿ ಮಾಡ್ತಿದ್ರು. ಇಲ್ಲಿ ಮುಖ ಮುಚ್ತವ್ರೆ, ಹುಡುಗ ಬಂದ್ಬಿಟ್ಟಿತ್ತು. ಹಂಗಾಗಿ ಇರಿ ಇರಿ ಅಲ್ಲೇನೆ ಹುಡುಗಿ ಕರ್ಕೊ ಹೋಗ್ತೀವಿ ಅಂತೇಳಿ ಮುಖ ಮುಚ್ಕೊಂಡು ಕರ್ಕೊ ಹೋದ್ರು. ಅದಾದಮೇಲೆ ಹುಡ್ಗನ ಕರ್ಕೊಬಂದು ಪೂಜೆ ಮಾಡಿಸಿದ್ರು. ಅವ್ರ ಮನೆ ದೇವರು ನಮ್ಮ ಮನೆ ದೇವರೆಲ್ಲ ಇರುತ್ತಲ್ವ, ಹಂಗಾಗಿ ಹೇಳಿ ಅವ್ರನ್ನೂ ಕರ್ಕೊಬಂದು ಪೂಜೆ ಮಾಡಿಸಿ ಅವ್ರು ರೆಡಿಯಾಗಕ್ಕೆ ಹೋದರು. ಅದಾದಮೇಲೆ ಮತ್ತೆ ಇಳೆ ಶಾಸ್ತ್ರ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ರು. ಹುಡುಗಿ ಬಟ್ಟೆ ಏನು ತಂದರೆ ಅವ್ರು ಕೊಟ್ಟು, ಹುಡ್ಗಂಗೆ ಏನು ಬಟ್ಟೆ ಕೊಟ್ಟು ತಂದಿದ್ದಾರೆ ಅಂತ ಹುಡುಗ ಹುಡುಗಿ ಮನೆಯವರು ಕೊಟ್ಟರು. ಅದಾದಮೇಲೆ ಇಳೆ ಶಾಸ್ತ್ರ ಆದಮೇಲೆ ಹುಡುಗಿ ಎಲ್ಲ ರೆಡಿ ಆಗಿತ್ತು. ಆ ಹುಡುಗಿ ಕರ್ಕೊಬಂದು ಪೂಜೆ ಮಾಡಿ ಇಲ್ಲೇ ಪೂಜೆ ಮಾಡಿದರು. ಅದು ಊರು ಗ್ರಾಮಸ್ಥರು ಕೂತ್ಕೊಂಡು ಇಲ್ಲೇ ಪೂಜೆ ಮಾಡಿ ಅದಾದಮೇಲೆ ಕಳಸ ಪೂಜೆ ಮಾಡಿ, ಕಳಸ ಪೂಜೆ ಮಾಡಾದ್ಮೇಲೆ ಒಂದು 5 ಜನ ಮುತ್ತೈದೆಯರು ಕರ್ಕೊಬಂದು ಅವ್ರಿಗೂ ಹುಡುಗಿಗೆ ಸೋಗ್ಲೂದಿ ಮತ್ತು ಕಳಸ ಪೂಜೆ ಮಾಡೋರಲ್ಲ ಕಳಸಕ್ಕೂ ಸೋಗ್ಲೂದಿ 5 ಜನ ಮುತ್ತೈದೆಯರು ಎಲ್ಲ ಪೂಜೆ ಮಾಡಬೇಕಾಗಿತ್ತು. ನಮ್ಮ ಅಕ್ಕ ದಿವ್ಯಾ ಅಂತ ಇವರು ಇನ್ನೂ ಪೂಜೆನೇ ಮಾಡಿರಲಿಲ್ಲ. ಅಲ್ಲೇ ಅವ್ರಿಗೆ ತಾಂಬೂಲ ಕೊಡ್ತಿದ್ರು. ಅಲ್ಲಿ ಪೂಜೆ ಮಾಡಾದ್ಮೇಲೆ ಹಣ್ಣು ಎಲ್ಲ ಅಡಿಕೆ ಕೊಡ್ತಾರೆ, ಅದನ್ನು ಕೊಟ್ಟರೆ ಅವಾಗ ಊದಿಲ್ಲ ಅಂತ ಹೇಳಿದಾಗ ಒಂದು ಸ್ವಲ್ಪ ಅಕ್ಕಿ ತಗೊಂಡು ತಲೆ ಮೇಲೆ ಹಾಕ್ಬಿಡು ಅಂತ ಹೇಳಿ ಹಾಕ್ಸಿದ್ರು. ಅದಾದಮೇಲೆ ಕಳಸ ಪೂಜೆ ಎಲ್ಲ ಆದಮೇಲೆ ಕಳಸ ಎತ್ಕೊಂಡು ಈ ರೀತಿ ಹೂ ಕರ್ಕೊಂಡು ಹೋದ್ರು. ದಾರ್ಯಾಗ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಹಂಗಾಗಿ ಅದಾದಮೇಲೆ ಹುಡುಗ ರೆಡಿ ಆದಾದಮೇಲೆ ಹುಡುಗನ್ನ ಮಂದುಂಬಿಸ್ಕೊಳ್ಳೋದು ಅಂತ ಹೇಳ್ತಾರೆ ನಮ್ಮ ಕಡೆ. ಹುಡುಗನಿಗೆ ಸೋಗ್ಲೂದಿ ಮತ್ತು ನಾವು ಏನು ಹೂನಾರ ಹಾಕಿ ಮತ್ತು ನಾವು ಏನಾದರೂ ಕೊಡಬೇಕು ನಮ್ಮ ಇಷ್ಟದಂತೆ ಅಂತ ಹೇಳಿ ಇದ್ದಿದ್ರೆ ಅವ್ರಿಗೆ ಕೊಟ್ಟು ಸ್ವಾಗತ ಮಾಡ್ತಾರೆ. ಅದಾದಮೇಲೆ ಒಳಗಡೆ ಕರ್ಕೊಬರೋಕೆ ಹೇಳಿ ಆರತಿ ಮಾಡಿ ಕರ್ಕೊಬಂದರು. ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಹಂಗಾಗಿ ಬೇಗ ಬೇಗ ಸೋದ್ರ ಮಾವನ ಜೊತೆ ಸುತ್ತ ಅಕ್ಕಿ ಎರ್ಚ್ಕೊಂಡು ಹೋಗೋದು, ಅದಕ್ಕೆ ಏನಂತಾರೆ ನನಗೂ ಗೊತ್ತಿಲ್ಲ, ಅದೇ ರೀತಿ ಎರ್ಚ್ಕೊಂಡು ಹೋಗೋದು. ಸೋದ್ರ ಮಾವ ಮತ್ತು ಸೋದರತ್ತೆ ದಾರೆ ಉಯ್ಯೋದು ಅಂತ ಹೇಳ್ತಾರಲ್ಲ ಆ ರೀತಿ. ಹಂಗಾಗಿ ಇಲ್ಲಿ ಹುಡುಗಂಗೆ ಹುಡುಗಿ ಅಕ್ಷತೆ ಹಾಕ್ತಾಯಿದ್ದಾರೆ. ಹಂಗಾಗಿ ತಾಲಿ ಕಟ್ಸ್ತಾ ಇದ್ದರು. ತಾಲಿ ಇನ್ನೂ ಕಟ್ಸಿಲ್ಲ, ಹೂವು ಮಾಲೆ ಎಲ್ಲ ಹಾಕ್ಸ್ತಿದ್ರು. ತಾಲಿ ಕಟ್ಸೋಕೆ ನಮ್ಮ ಕಡೆ ಒಂದು ಟ್ವಿಸ್ಟ್ ಏನು ಗೊತ್ತಾ, ಒಂದು ಚೊಂಬುಗೆ ನೀರು, ಅದನ್ನು ನಾವು ಇಲ್ಲಿ ಕಳ್ಸದ ಪೂಜೆ ಮಾಡಿದ್ರಲ್ಲ ಹುಡುಗಿ, ಆ ಟೈಮಲ್ಲಿ ಅಕ್ಕಿ ಕಾಳೆತ್ತಿ ಒಂದು ಪೇಪರ್ಗೆ ಹಾಕೊ ಮಡಿಕೊಂಡಿರ್ತಾರೆ ಇವರು. ಇವರು ನಮ್ಮ ತಾತನೇ ಆಗಬೇಕು. ತಾತ ಇವರೇನೆ ಪೂಜಾರಿ. ನಾವು ಪೂಜಾರಿ ಏನು ಕರ್ಸಲ್ಲ, ನಮ್ಮ ಫ್ಯಾಮಿಲಿಲಿ ಇವರೇನೆ ಎಲ್ಲರಿಗೂ ಮದುವೆ ಮಾಡಿಸೋದು ನಮ್ಮ ಊರಲ್ಲಾಗಲಿ. ಹಂಗಾಗಿ ಇವರೇನೆ. ಈ ಚೊಂಬು ತುಂಬ ನೀರು ತಗೊಂಡು ಚೊಂಬುಗೆ ಪೂಜೆ ಮಾಡಿ ಅರ್ಶಿನ ಕುಂಕುಮ ಇಕ್ಕಿ ಎಲ್ಲ ಮಾಡ್ತಾರೆ ನೀಟಾಗಿ. ಅದಾದಮೇಲೆ ಒಂದು ಪೇಪರಲ್ಲಿ ಅಕ್ಕಿ ತಂದು ಮಡಿಕೊಂಡಿರ್ತಾರಲ್ಲ, ಆದಿ ಎಷ್ಟು ಅಕ್ಕಿ ಆ ಥರ ಅದನ್ನು ಒಬ್ಬೊಬ್ಬರಿಗೆ ಒಂದೊಂದು ಮದುವೆಲಿ ಬಿಟ್ಟಿದ ತಕ್ಷಣ ಅದು ಕೂಡ್ಕೊಬಿಡ್ಬೇಕು. ಬೇಗ ಜಾಯಿನ್ ಆಗಿ ಸುತ್ತುತ್ತದೆ, ಸುತ್ತಿ ಸುತ್ತಿ ಬೇಗ ಎರಡೂ ಒಟ್ಟಿಗೆನೇ ಜಾಯ್ನ್ ಆಯ್ತವೆ. ಬಟ್ ಇವಳದ್ರಲ್ಲಿ ಒಂದು ಲೇಟಾಗಿ ಆಗ್ಬಿಡ್ತು ಜಾಯ್ನ್ ಆಗೋದು. ಅಕ್ಕಿ ಎರಡು ಕೂಡಬೇಕಾಗಿತ್ತು, ಬೇಗ ಕೂಡಲಿಲ್ಲ, ಲೇಟ್ ಆಗ್ಬಿಡ್ತು, ಒಳಗನೆ ಮುಳುಗ್ತಿತ್ತು. ಹಂಗಾಗಿ ತುಂಬ ಟೈಮ್ ಆಗಿಬಿಡ್ತು. ಒಂದು 3-4 ಟೈಮ್ಸ್ ಮಾಡಿದ್ರು. ಆವಾಗ ಒಬ್ಬೊಬ್ರಿಗೆ ಫಸ್ಟ್ ಟೈಮೇ ಕೂಡ್ಬಿಡುತ್ತೆ ಅಕ್ಕಿ. ಇವಳದ್ರಲ್ಲಿ ಆ ಥರ ಆಗಲಿಲ್ಲ. ಏನಕ್ಕೆ ಅಂತ ನಮಗೂ ರೀಸನ್ ಇಲ್ಲ. ನಾವು ಯಾರೇ ಮದುವೆ ಆಗಲಿ ಫಸ್ಟು ನಮ್ಮ ತಂಗಿರಾಗಲಿ ಅಕ್ಕದಿರಾಗಲಿ ಅಕ್ಕಿ ಕೂಡ್ತಾ ಅಕ್ಕಿ ಕೂಡ್ತಾ ಅಂತ. ನಾನು ಈ ಸರಿ ಇವಳು ಮದುವೆಲಿ ವೀಡಿಯೋ ಮಾಡೋಕ್ಕೆ ಸಲುವಾಗಿನೇ ಫಸ್ಟೇ ನಾನೇ ನಿಂತಿದ್ದೆ. ವೀಡಿಯೋ ಮಾಡೋಕೆ ಒಳ್ಳೆ ಚೆನ್ನಾಗಿ ಸಿಕ್ತು. ನಾವು ಇದನ್ನು ಏನೇ ಮದುವೆಲಿ ಏನಾಗ್ತಾಯಿದೆ ಇಲ್ವೋ ಗೊತ್ತಿಲ್ಲ, ಫಸ್ಟ್ ಇದನ್ನು ನೋಡ್ತೀವಿ. ಇದನ್ನು ನೋಡೋಕೆ ಎಷ್ಟು ಕೂತವ ಸಂಧಿ ಪಂದಿಲೆಲ್ಲ ನುಗ್ಗಿ ನೋಡ್ತೀವಿ. ಈ ರೀತಿ ಆಯಿತು. ಲಾಸ್ಟಲ್ಲಿ ಕೂಡ್ತು. ಇವಾಗ ಎಲ್ಲರೂ ಕೂಕೊಬಿಟ್ಟು ಇಲ್ಲಿ ನೋಡಿ ಆ ಥರ ಕೂಡ್ಕೋತದೆ. ಅದಾದಮೇಲೆ ತಾಲಿ ಹುಡುಗಿ ಕೈಲಿ ತಾಲಿಗೆಲ್ಲ ಪೂಜೆ ಮಾಡಿಸಿ ಇನ್ನೇನು ತಾಲಿ ಕಟ್ಟೋ ಸಮಯ ಬಂದೇ ಬಿಡ್ತು. ತಾಲಿ ಕಟ್ಸಿದ್ರು. ಈಗ ಹುಡುಗಿಗೆ 3 ಗಂಟು ಹಾಕಾಯಿತು. ಹುಡುಗನ ಕೈಲಿ ಹುಡುಗಿ ತಾಲಿ ಕಟ್ಟಿರೋದಕ್ಕೆ ತಾಲಿ ಎಲ್ಲ ಪೂಜೆ ಮಾಡಿಸ್ತಾ ಇದ್ರು. ಅದಾದಮೇಲೆ ಊರಿನ ಹಿರಿಯರು ಮತ್ತು ಅವ್ರ ಅಪ್ಪ ಅಮ್ಮ, ಹುಡುಗಿಯವ್ರ ಅಪ್ಪ ಅಮ್ಮ, ಹುಡುಗವ್ರ ಅಪ್ಪ ಅಮ್ಮ, ಅವ್ರ ಸೋದರ ಮಾವ ಎಲ್ಲ ಬಂದು ಹಾಲು ಉಯ್ತಿದ್ರು. ಹಾಲು ಉಯ್ಯೋ ಶಾಸ್ತ್ರ ಅದು ಅಂತಾರಲ್ಲ, ಆ ರೀತಿ ಹಾಲು ಉಯ್ತಿದ್ರು. ನಾವು ಹಾಲೆಲ್ಲ ಊದಿ ಒಂದು ಸ್ವಲ್ಪ ಹೊತ್ತಿದ್ದು ವೆಯ್ಟ್ ಮಾಡಿ ಸ್ವಲ್ಪ ಜನ ಆದಮೇಲೆ ನಾವು ಹಾಲು ಊದಿ ನಾವು ಇನ್ನು ನೆಕ್ಸ್ಟ್ ಕಾಸ್ಟ್ಯೂಮ್ ಚೇಂಜ್ ಮಾಡಬೇಕಾಗಿತ್ತಲ್ಲ, ಹಂಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಇಲ್ಲಿ ಫೋಟೋ ಹಾಕಿದ್ದೀನಿ ನೋಡಿ, ನಾವು ಹಾಲು ಉಯ್ತಿರೋದು. ಹಂಗಾಗಿ ನಾವು ನೆಕ್ಸ್ಟ್ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಳಕ್ಕೆ ಹೋಗ್ಬಿಟ್ಟು ಅಲ್ಲಿ ಏನೂ ಹಾಲು ಉಯ್ಯೋ ಥರ ನಿರಲಿಲ್ಲ. ಅದಾದಮೇಲೆ ನಾನು ವೀಡಿಯೋನೇ ಮಾಡೋಕ್ಕಾಗಲಿಲ್ಲ, ಊಟಕ್ಕೆ ಹೊರ್ಟೋಗ್ಬಿಟ್ವಿ. ಒಂದು ಸ್ವಲ್ಪ ಹೊತ್ತು ನೆಂಟರುಗಳೆಲ್ಲ ಬಂದಿದ್ರಲ್ವ, ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಇವರು ನಮ್ಮನೆ ಎಲ್ಲ ಅಳಿದಿರು ಮಕ್ಕಳುಗಳು ಎಲ್ಲ ಅಲ್ಲೇ ಕೂತಿದ್ರು. ಹಂಗಾಗಿ ಎಲ್ಲರನ್ನೂ ವಿಡಿಯೋ ಮಾಡ್ತಿದ್ದಿದ್ದು. ನಮ್ಮ ಅತ್ತೆ ಮತ್ತು ಅತ್ತೆ ಮಕ್ಕಳು, ನಮ್ಮ ದೊಡ್ಡಪ್ಪ, ನಮ್ಮ ದೊಡ್ಡಮ್ಮ ಅವರು, ಅತ್ತೆ ಮಗಳು ಅವರೆಲ್ಲ ಇಲ್ಲಿ ಕೂತಿದ್ರು. ಹಂಗಾಗಿ ಅವ್ರನ್ನೆಲ್ಲನೂ ವೀಡಿಯೋ ಮಾಡಿದೆ. ಅವರು ಲಾಸ್ಟಲ್ಲಿ ಊಟಕ್ಕೆ ಕೂತಿದ್ರು. ನಾವು ಊಟ ಮಾಡ್ಕೊಂಡು ಹಾಗೆ ಬರ್ತಿದ್ದೆ. ಹಾಗೆ ಕೈ ತೊಳ್ಕೊಂಡು ಎಲ್ಲರನ್ನೂ ವೀಡಿಯೋ ಮಾಡಿದೆ. ಅದಾದಮೇಲೆ ಏನು ಮಾಮೂಲಿ ಇದ್ದಿದ್ದೆ ಅಲ್ವಾ, ಹುಡುಗಿನ ಕಳಿಸ್ಕೊಡ್ಬೇಕಾಗಿತ್ತು. ಅವ್ರ ಅಮ್ಮ ತುಂಬ ಅಳ್ತಿದ್ರು. ರಿಸೆಪ್ಷನ್ ಏನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಮತ್ತು ನಮ್ಮದು ಯಾವ ಡ್ರೆಸ್ ಅಂತೇಳಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಲಾಸ್ಟಲ್ಲಿ ಫೋಟೋ ಹಾಕಿದ್ದೀರಿ ನೋಡಿ. ಮಾಮೂಲಿ ಅಂತ ಹುಟ್ಟಿದ ಮೇಲೆ ನಾವು ಒಂದೇ ಮನೇಲಿ ಇರೋಕ್ಕಾಗಲ್ಲ ಅಲ್ವಾ? ಸ್ವಲ್ಪ ದಿನ ಅಪ್ಪನ ಮನೆ ಎಷ್ಟೇ ಚೆನ್ನಾಗಿ ಖುಷಿಯಿಂದ ಒಬ್ಬಳೇ ಮಗಳು ಅಂತ ಪ್ರೀತಿಯಿಂದ ಬೆಳೆಸಿದ್ರು, ನಾವು ಮದುವೆ ಆದಮೇಲೆ ಗಂಡನ ಮನೆಗೆ ಹೋಗಲೇಬೇಕಲ್ವ? ಆ ರೀತಿ ಮದುವೆ ಆಗಿ ಕಳಿಸ್ಕೊಡೋ ಸಂಪ್ರದಾಯ ಇದ್ದೇ ಇರುತ್ತೆ ಅಲ್ವಾ? ಹಂಗಾಗಿ ಕಳಿಸ್ಕೊಟ್ರು. ಏನೇ ತಪ್ಪು ಒಪ್ಪಿದ್ರು ನಿಮ್ಮ ಮಗಳು ಅಂತ ಕ್ಷಮೆ ಇರಲಿ ಅಂತ ಹೇಳಿ ಇವ್ರು ಹೇಳಿದ್ರು. ಅವರು ಗಂಡು ಮಗುಗೆ ಹಂಗೆ ಹೇಳಿ, ಅವ್ರ ಅಪ್ಪ ಇಲ್ಲಿ ಅಳ್ತಿದೆ ನೋಡಿ. ಅವ್ರ ಅಮ್ಮ ಮೊದಲು ಅಳ್ತಿದ್ದು, ಇದು ಅವ್ರ ಅಪ್ಪ, ಇದು ಅವ್ರ ಅಣ್ಣ ಫುಲ್ ಅಳ್ತಾ ಇದ್ದ. ನಾನೇ ವಿಡಿಯೋ ಮಾಡ್ಕೊತಾ ಇದ್ದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ.